Hello friends, Prayagrajಗೆ ಹೊರಟಿದ್ದೀರಾ? ಈ ಬೋಟ್ನ ವಿವರಗಳನ್ನು ತಿಳಿದುಕೊಳ್ಳಿ.
ಇದು ಅತಿ ಮುಖ್ಯವಾದದ್ದು ಸ್ನೇಹಿತರೆ, ಯಾಕೆಂದರೆ ನಿಮ್ಮ ಆಸೆಯನ್ನು ತೀರಿಸುವುದೇ ಈ ಬೋಟ್ಗಳು.
ಪ್ರಯಾಣಿಕರಿಗೆ ತ್ರಿವೇಣಿ ಸಂಗಮಕ್ಕೆ ಕರೆದೊಯ್ಯಲು ಬೋಟ್ಗಳು ಸಿದ್ಧವಾಗಿರುತ್ತವೆ.
ganga, ಯಮುನಾ, ಸರಸ್ವತಿ ಕೂಡಿದ ಸಂಗಮದಲ್ಲಿ ಅವು ನಿಮ್ಮನ್ನು ತಲುಪಿಸುತ್ತವೆ. ಹಾಗೆ ಸ್ನಾನ ಆದ ನಂತರ ಮತ್ತೆ ಪುನಃ ವಾಪಸ್ ನಿಮ್ಮನ್ನು ಅದೇ ಬೋಟ್ನಲ್ಲಿ ಕರೆದುಕೊಂಡು ಬರ್ತಾರೆ. ಹಾಗಾದರೆ ಈ ಬೋಟ್ಗಳಿಗೆ ಎಷ್ಟು ಹಣವನ್ನು ನೀವು ಕೊಡಬೇಕು? ಒಬ್ಬರಿಗೆ ಸಾಮಾನ್ಯವಾಗಿ 500ರಿಂದ 1,500 ಒಳಗೆ ಬೋಟಿನ ದರ ಇದೆ. ಜನಜಂಗುಳಿ ಕಡಿಮೆ ಇರುವ ದಿನಗಳಲ್ಲಿ ಈ ಥರ ಬೋಟು ನೋಡಿ, ಫುಲ್ ಕವರ್ ಆಗಿದೆಯಲ್ಲ, ಈ ಬೋಟಿಗೆ 800ರಿಂದ 1000ವರೆಗೂ ಒಬ್ಬರಿಗೆ ತಗೊಳ್ತಾರೆ. ಆದರೆ ತುಂಬ ಕ್ರೌಡ್ ಇರುವ ದಿನಗಳಲ್ಲಿ ಇದೇ ಬೋಟಿಗೆ 1ರಿಂದ 2,000ದವರೆಗೂ ಹಣ ಹೋಗುವುದಿದೆ. ಈ ಬೋಟು ಫುಲ್ ಸೇಫು, ಆದರೆ ಇದರಲ್ಲಿ ಒಂದೇ ಒಂದು ನಮ್ಮ ಇಷ್ಟದಂತೆ ಒಂದು ಕೆಲಸ ಮಾಡಲಿಕ್ಕಾಗೋಲ್ಲ, ಅದನ್ನು ಆಮೇಲೆ ಹೇಳ್ತೇನೆ. ಈಗ ಓಪನ್ ಇರುವ ಬೋಟನ್ನು ನೋಡೋಣ. ನೋಡಿ, ಈ ಓಪನ್ ಇರುವ ಬೋಟು ಇದು ಕೂಡ ಸುಮಾರಾಗಿ ಅಷ್ಟೇ ಫಾಸ್ಟ್ ಹೋಗುತ್ತೆ. ಈ ಬೋಟು ಫುಲ್ ಕವರ್ ಆಗದೆ ಇರೋದ್ರಿಂದ ಮಕ್ಕಳನ್ನು ಕರೆದುಕೊಂಡು ಹೋದವರು ಸ್ವಲ್ಪ ಜಾಗ್ರತೆ ವಹಿಸಬೇಕು. ಆದರೆ ಇದು ನಿಮ್ಮ ಹಣವನ್ನು ಉಳಿಸುತ್ತೆ ಮತ್ತು ನಿಮ್ಮ ಅತಿ ಮುಖ್ಯವಾದ ಒಂದು ಬಯಕೆಯನ್ನು ಪೂರೈಸುತ್ತೆ. ಅದ್ಯಾವುದಂತ ಕೇಳಿ. ಇದರಲ್ಲಿ ಒಬ್ಬ ಪ್ರಯಾಣಿಕನಿಗೆ 500ರಿಂದ 1000ದವರೆಗೂ ಚಾರ್ಜ್ ಮಾಡ್ತಾರೆ.
ಅಂದರೆ ಕ್ರೌಡ್ ಇರದ ದಿನಗಳಲ್ಲಿ 500 ರುಪೀಸ್ ಇರುತ್ತೆ.
ಅಂದರೆ ಒಂದು ಫುಲ್ ಫ್ಯಾಮಿಲಿ ಹೋದರೆ ನೋಡಿ ತುಂಬ ಹಣವನ್ನು ಇಲ್ಲಿ ಉಳಿಸ್ಬೋದು. ನೋಡಿ, ಇಲ್ಲಿ ನಾವು ವಿಡಿಯೋ ಮಾಡುವ ಅವಕಾಶ ಇರುತ್ತೆ. ಹಾಗೆ ಮತ್ತೊಂದು ನೀವು ಬಂದಿರುವ ಉದ್ದೇಶವನ್ನೇ ಇಲ್ಲಿ ಪೂರ್ಣಗೊಳಿಸುತ್ತೆ. ಯಾಕೆಂದರೆ ನೋಡಿ, ganga ಮಾತೆಯನ್ನು ಟಚ್ ಮಾಡಬೇಕು, ಈ ನೀರು ಪವಿತ್ರವಾದ ಈ ನೀರನ್ನು ಟಚ್ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ನೀವು ಬಂದಿರೋದಲ್ವೇ? ಹೌದು, ಅಲ್ಲಿ ಹೋಗಿ ಸ್ನಾನ ಮಾಡ್ತೀರಿ, ಆದರೆ ಈ ಶುಭ್ರವಾದ ಈ
ತ್ರಿವೇಣಿ ಸಂಗಮದ ಈ ನೀರನ್ನು ಸ್ಪರ್ಶಿಸುತ್ತಾ ಭಕ್ತಿ ಭಾವದಿಂದ ನೀವೇ ನಿಮ್ಮ ಕೈಯಾರ ನಿಮ್ಮ ಬಾಟಲ್ಗಳಲ್ಲಿ ತುಂಬಿಸ್ಕೊಳ್ಬಹುದು.
ನಿಮ್ಮ ಬಂಧು ಮಿತ್ರರಿಗೆ ಈ ನೀರನ್ನು ನೀವು ತೆಗೆದುಕೊಂಡು ಬರ್ಬೋದು. ಪವಿತ್ರವಾದ ಈ ನೀರು ನಿಮಗೆ ಮತ್ತೆಲ್ಲಿ ಸಿಗುತ್ತೆ ಹೇಳಿ?
ಸುತ್ತಲಿನ ಸೊಬಗನ್ನು ಆಸ್ವಾದಿಸುತ್ತಾ ಸನ್ರೈಸ್, ಸನ್ಸೆಟ್ಟಿಂಗು ಈ ಥರ ಸುಮಧುರ ಕ್ಷಣಗಳನ್ನು ನಿಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿಯಬಹುದು. ಇದರಲ್ಲೂ ಕೂಡ ಸೇಫ್ ಜಾಕೆಟ್ಗಳನ್ನು ಕೊಡ್ತಾರೆ, ಅಂತಹ ಭಯವೇನೂ ಕೂಡ ಇರುವುದಿಲ್ಲ.
ಇಂತಹ ಸುಂದರ ಅನುಭವ ನಿಮ್ಮ ಜೀವನದಲ್ಲಿ ಮತ್ತೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಆಹಾ, kumbamelaದಲ್ಲಿ ಇಂತಹ ಬೋಟ್ನಲ್ಲಿ ಪ್ರಯಾಣಿಸಿದವರೆಲ್ಲ ಧನ್ಯರು.